ಹಲೋ, ನಮಸ್ಕಾರ, welcome to my channel. ಹೆಂಗದಿರಿ ನೀವೆಲ್ಲರೂ? I hope all are doing good. Okay, so ಇವತ್ತು ವಾರದ ರೀಡಿಂಗ್ ನೋಡೋಣ. ಅಗ್ನಿತತ್ವ, ಪೃಥ್ವಿ ತತ್ವ, ವಾಯುತತ್ವ ಮತ್ತು ಜಲತತ್ವದ ರಾಶಿಗಳಿಗಾಗಿ ಈ ಒಂದು ವಾರದಲ್ಲಿ ತಾವಾಗಲಿ ನಾನಾಗಲಿ ಏನೆಲ್ಲ ಫೇಸ್ ಮಾಡಬಹುದು ಮತ್ತು ಯಾವ ಥರದ ಪ್ರಿಕಾಷನ್ಸ್ ತೊಗೋಬೇಕು ಅನ್ನೋದನ್ನು ಈ ವಾರ ನೋಡೋಣ. ಈ ವಿಡಿಯೋ ಮುಖಾಂತರ ತಾವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲಿಗೆ ವಿಸಿಟ್ ಮಾಡಿದರೆ ದಯಮಾಡಿ ನನ್ನ ವಿಡಿಯೋ ಲೈಕ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಕಂಟೆಂಟ್ ಇಷ್ಟ ಆಗಿದ್ದರೆ ಮತ್ತೊಬ್ಬರಿಗೂ ಶೇರ್ ಮಾಡಿರಿ. ಈಗ ಅಗ್ನಿತತ್ವದ ರಾಶಿಗಳಿಗಾಗಿ ನೋಡೋಣ. ಅಗ್ನಿತತ್ವದ ರಾಶಿಗಳು ಯಾವುದಂತಂದ್ರೆ ಮೇಷರಾಶಿ, ಸಿಂಹರಾಶಿ ಮತ್ತು ಧನುರಾಶಿ. Okay, so these are the cards. Okay, bottom of the deck. So ಈಗ ಕಾರ್ಡ್ ರೀಡಿಂಗ್ ಮಾಡೋಣ. ನೋಡಿರಿ, ಫಸ್ಟ್ ಕಾರ್ಡ್ ಯಾವುದಿದೆ? ವರ್ಲ್ಡ್ ಕಾರ್ಡ್ ಇದೆ. World card shows success, achievement, satisfaction. ನಿಮ್ಮಲ್ಲಿ ನಾ ಕೊಟ್ಟ ಕೆಲಸ ಸರಿಯಾಗಿ ಮಾಡಿ ಮುಗಿಸಿದೆ ಅನ್ನುವಂಥದ್ದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲಿ ಕಂಡು ಬರ್ತಾ ಇದೆ. ಒಂದು ಕೆಲಸ ಯಾವುದಾದ್ರೂ ಮಾಡಿ ಮುಗಿಸಿ ಇನ್ನೊಂದು ಕೆಲಸಕ್ಕೆ ರೆಡಿ ಆಗುವಂಥ ಎನರ್ಜಿ ತೋರಿಸ್ತದೆ. ಯಾಕೆ ಗೊತ್ತಾ? ಈಗ 10th ಹೌಸ್ದೊಳಗೆ Mars and Sun and Mars ಅಲ್ಲೇ ಅದಾವೆ ಈಗ ಸದ್ಯ. ಮಕರ, ಸನ್ ಆ್ಯಂಡ್ ಮಾರ್ಸ್ ಇನ್ ಮಕರ ರಾಶಿ, ವೀನಸ್ ಆ್ಯಂಡ್ ಮರ್ಕರಿ ಇನ್ ಕುಂಭ ರಾಶಿ ವಿತ್ ರಾಹು. ಓಕೆ, ಅಂದ್ರೆ ಹೆಂಗಂದ್ರೆ ಕೆಲಸದ ಬದಲಾಗಿ ಸೀರಿಯಸ್ನೆಸ್ ಇರ್ತದೆ, ಮಾಡಿ ಮುಗಿಸ್ಲೇಬೇಕಾದಂಥ ಕಂಡೀಷನ್ಸ್ ಇರ್ತಾವೆ, ಟಾರ್ಗೆಟ್ಸ್ ಇರ್ತಾವೆ. ನೀವು ಅದನ್ನು ಮಾಡೇ ಮಾಡ್ತೀರಿ. ಮಾಡಿದ ಮೇಲೆ ನಿಮಗೆ ಮಾಡಿ ಮುಗಿಸಿದ್ರ ಬದಲಾಗಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕಂಡು ಬರ್ತೈತಿ. ಸೆಕೆಂಡ್ ಕಾರ್ಡ್ ಏನು ಹೇಳ್ತೈತಿ ಅಂತಂದ್ರೆ, this is 8 of swords. 8 number is a Saturn number. ನಿಮಗೆ ಯಾವುದೋ ಕೆಲಸದಲ್ಲಿ ನಾನು ಇದು ಈ ಕೆಲಸ ಮುಗಿದ ಮೇಲೆ ಹೇಳ್ತೈತಿ ಇದನ್ನು. ಈ ಥರದ ಫೀಲಿಂಗ್ಸ್ ಅಂದರೆ ಈ ಕಾರ್ಡ್ ಯಾವ ಥರದ ಫೀಲಿಂಗ್ಸನ್ನು ನಿಮ್ಮ ಈ ವಾರದೊಳಗೆ ನಿಮ್ಮಲ್ಲಿ ತೆಗೆದುಕೊಂಡು ಬರಬಹುದು ಅಂತ. ಈ ಕಾರ್ಡ್ ಆದ ಕೂಡ ನೆಕ್ಸ್ಟ್ ಕಾರ್ಡ್ ಯಾವುದೈತಿ? ಕ್ವೀನ್ ಆಫ್ ಪೆಂಟಕಲ್ಸ್ ಐತಿ. ಬಟ್ ಈ ಕಾರ್ಡದಿಂದ ನೀವು ಏನು ಫೀಲ್ ಮಾಡ್ತಿರ್ತೀರಿ ಅಂತಂದ್ರೆ ಒಂಥರ ಟ್ರ್ಯಾಪ್ಡ್, ನಾನು ಎಲ್ಲೋ ಸಿಕ್ಕಾಕೊಂಡಂಗೆ. ಇದು ಹೆಂಗಂತಂತಂದ್ರೆ ನೀವು ಮನಸ್ಸು ಮಾಡಿದರೆ ಇದ್ರೊಳಗಿಂದ ಹೊರಗೆ ಬಂದು ನೀವೆಲ್ಲ ಸರಿ ಹೆಂಗೆ ನೋಡಿ ಎಲ್ಲ ಕೆಲಸವನ್ನು ಮಾಡಿ ಮುಗಿಸ್ಬೋದು.
ಒಂಥರ ಹೋಪ್ಲೆಸ್ನೆಸ್ ಅಂತ ಅನ್ನಿಸ್ತಿರ್ಬೋದು ನಿಮಗೆ. ಅಂದ್ರೆ ನಾನು ಮಾಡೋಕ್ಕಾಗ್ತಿರ್ಲಿಕ್ಕಿಲ್ಲ, ಅಥವಾ ಇನ್ನು ಯಾವುದೂ ಹೋಪ್ಸ್ ನನ್ನ ಹತ್ರ ಉಳಿದಿಲ್ಲ, ಆಮೇಲೆ ಯಾವುದಾದ್ರೂ ಕೆಲಸ ಇದ್ದರೆ ಆ ಕೆಲಸದ ಬದಲಾಗಿ ಪ್ರೆಷರ್ ಫೀಲ್ ಮಾಡೋದು, ಆ ಥರದ್ದು ಏನಾದರೂ ಇದ್ದರೆ ನಿಮ್ಮಷ್ಟಕ್ಕೆ ನೀವೇ ಹೊರಗೆ ಬರ್ತೀರಿ. ಯಾಕೆ ಗೊತ್ತಾ? Sun and Mars in 10th house. ನೀವು ಕರ್ಮವನ್ನು ಮಾಡಲೇಬೇಕು. ಕರ್ಮವನ್ನು ಯಾಕೆ ಮಾಡಬೇಕು ಅಂತಂತಂದ್ರೆ ಅಲ್ಲಿ ನಿಮಗೆ ಜಾರ್ಕೊಳಕಲ್ಲಿ ಯಾವ ಥರದ ಜಾರ್ಕೊಳಕ್ಕೆ ಯಾವ ಥರದ ಜಾಗನೂ ಇಲ್ಲ. ಅದಾದಮೇಲೆ ಕ್ವೀನ್ ಆಫ್ ಪೆಂಟಕಲ್ಸ್ ಇದೆ. ಕ್ವೀನ್ ಆಫ್ ಪೆಂಟಕಲ್ಸ್ ಏನು ತೋರಿಸ್ತತಿ ಅಂತಂತಂದ್ರೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ ತೋರಿಸ್ತದೆ, ಇಮೋಷ್ನಲ್ ಸ್ಟೆಬಿಲಿಟಿ ತೋರಿಸ್ತದೆ, ಪ್ರಾಸ್ಪರಿಟಿ ತೋರಿಸ್ತದೆ, ಸಕ್ಸಸ್ ತೋರಿಸ್ತದೆ. ಓಕೆ, ನೀವು ಬಹುತೇಕ ಕೆಲಸ ಯಾರು ಲೇಡೀಸ್ ಹೊರಗಡೆ ಕೆಲಸ ಮಾಡ್ತಾರಲ್ಲ ಅವರು ನಿಮಗೆ ನೀವೇ ಅನ್ಕೊಂತೀರಿ, ನಾನು ಸರಿಯಾಗಿ ವಿಚಾರ ಮಾಡಿ ಈ ಮಾನಸಿಕ ಪರಿಸ್ಥಿತಿಯಿಂದ ಹೊರಗೆ ಬರಬೇಕು, ಯಾಕಂದ್ರೆ ನನ್ನ ಹತ್ರ ಈಗಾಗಲೇ ಸಾಕಾಗುವಷ್ಟು ಲಯಬಿಲಿಟೀಸ್ ಅದಾವ, ಅವನ್ನ ನಾನು ಕಂಪ್ಲೀಟ್ ಮಾಡಬೇಕು ಅಂತಂದು ನಿಮ್ಗೆ ಅನ್ನಿಸತಿ. And naturally you will come out of it. ನೀವೇ ಮನಸ್ಸು ಮಾಡ್ತೀರಿ. ಹೆಂಗಿರ್ತೈತಿ ಅಂದರೆ 10th ಹೌಸ್ನೊಳಗೆ ಸನ್ ಆ್ಯಂಡ್ ಮಾರ್ಸ್, ನಾನು ಹೇಳಿದ್ದಲ್ಲ ನಿಮಗೆ ಜಾರ್ಕೊಳಕ್ಕೆ ಎಲ್ಲೂ ಜಾಗನೇ ಇಲ್ಲ, ಮಾಡಿದರೆ ಕೆಲಸ ಮಾಡೇ ಬರಬೇಕು. ಆಮೇಲೆ ನೀವೇನು ಮಾಡ್ತೀರಿ ಅಂದರೆ ಆ್ಯಕ್ಟಿವ್ ಹಂಗೆ ಡಿಸಿಷನ್ ತೊಗೋತೀರಿ. ಇಲ್ಲಿ ಆ್ಯಕ್ಟಿವ್ ಹಂಗೆ ಡಿಸಿಷನ್ ತೊಗೊಂಡು ನೀವು ಅದರಿಂದ ನೀವಾಗೇ ಹೊರಗೆ ಬಂದು ನಿಮ್ಮದು ಏನೈತಲ್ಲ ಫೈನಾನ್ಷಿಯಲ್ ಸ್ಟೆಬಿಲಿಟಿ, ಸಕ್ಸಸ್ ಕಡೆಗೆ ನಿಮ್ಮ ಮನಸ್ಸು ಹೋಗಿ ನೀವು ಅದ್ರ ಕಡೆಗೆ ಕೆಲಸ ಮಾಡ್ತೀರಿ. See, there is a magician card. ಈ ಕಾರ್ಡ್ದಿಂದ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಬರ್ತದೆ. ಏನು ಅಂತಂತಂದ್ರೆ ಇಲ್ಲಿ ಸ್ಟೆಬಿಲಿಟಿ ಬಂದದಕ್ಕೆ ಇಲ್ಲಿ ಕಾನ್ಫಿಡೆನ್ಸ್ ಬರ್ತದೆ. ಎದ್ರ ಸಲುವಾಗಿ ಅಂತಂದ್ರೆ I am a resourceful person, ನಾನು ಏನು ಬೇಕಾದರೂ ಕ್ರಿಯೇಟ್ ಮಾಡಬಹುದು ಅಂತ ಮಾನಸಿಕ ಪರಿಸ್ಥಿತಿ ಈ ವಾರದ ಮಧ್ಯದೊಳಗೆ ನಿರ್ಮಾಣ ಆಗ್ತತೆ. ನೈಟ್ ಆಫ್ ಪೆಂಟಕಲ್ಸ್ ಏನು ಹೇಳ್ತತಿ ಅಂತಂದ್ರೆ 10th house Sun and Mars, ನಿರಂತರ ದುಡಿಮೆ, ನಿರಂತರ ಪ್ರಗತಿ. ಇದು ಈಗ ಸದ್ಯ ಕೆಲಸದ ಪ್ರೆಷರ್ನೂ ಇರ್ಬೋದು. ಯಾಕಂದ್ರೆ ಮಾರ್ಸ್ ಚಂದ್ರನ ನಕ್ಷತ್ರದೊಳಗೆ, ಶ್ರವಣ ನಕ್ಷತ್ರದೊಳಗೆ, ಸನ್ ಮಂಗಳನ ಒಂದು ನಿಮಿಷ, ಸನ್ ಧನಿಷ್ಠ ನಕ್ಷತ್ರ, ಮಾರ್ಸು ಶ್ರವಣ ನಕ್ಷತ್ರ. ಮಾರ್ಸ್ ಅಂದರೆ ಫೈರಿ ಸೈನ್, ಚಂದ್ರಮ ಅಂತಂದರೆ ನಿಮ್ಮ ಫೀಲಿಂಗ್ಸು, ನಿಮ್ಮ ಎಮೋಷನ್ಸು. ಸೊ ಒಂದು watery sign, one is fiery sign. So ನನಗನ್ಸಿದ ಮಟ್ಟಿಗೆ ಕೆಲಸದ ಬದಲಾಗಿ ಮೆಂಟಲ್ ಪ್ರೆಷರ್ ಆಗೋದು ಅಥವಾ ಮೆಂಟಲ್ ಟರ್ಬುಲೆನ್ಸ್ ಇರೋದು, ಆ ಥರದ ವಿಷಯಗಳು ಈಗಾಗಲೇ ನಡೀತಿರಬಹುದು. ಯಾಕಂದ್ರೆ ಕೆಲಸದ ಪ್ರೆಷರ್ ನಿಮ್ಗೆ ಅಂತಂತಲ್ಲ, ಈಗ ಸದ್ಯ ಎಲ್ಲರಿಗೂ ಐತಿ, ಗ್ಲೋಬಲಿ it impacts. ವಾರಾಂತ್ಯದೊಳಗೆ ಕ್ವೀನ್ ಆಫ್ ಕಪ್ಸ್ ಬಂದಿದೆ. ಕ್ವೀನ್ ಆಫ್ ಕಪ್ಸ್ ಏನು ಹೇಳ್ತೈತಿ ಅಂತಂದ್ರೆ ಮೆಂಟಲ್ ಮ್ಯಾಚುರಿಟಿ. ಮೆಂಟಲ್ ಮ್ಯಾಚುರಿಟಿ ಹೆಂಗೆ ಅಂತಂದ್ರೆ ನೋಡ್ರಿ, ನೀವು ಇಲ್ಲಿ ವಿಚಾರ ಮಾಡಿ ನೀವಾಗೇ ಹೊರಗೆ ಬಂದು ಸ್ಟೆಬಿಲಿಟಿ ತಂದು ರಿಸೋರ್ಸ್ಫುಲ್ ಅದನಿ ಅಂತ ಅಂದ್ಕೊಂಡು ಕಂಟಿನ್ಯೂಸ್ ಹಂಗೆ ಕೆಲಸ ಮಾಡಿದ್ದಕ್ಕೆ ವಾರಾಂತ್ಯದೊಳಗೆ ನಿಮಗೆ ಸಿಗುವಂಥ ಪ್ರತಿಫಲ ಅಂದ್ರೆ Queen of Cups. Queen of Cups emotional maturity ತೋರಿಸ್ತದೆ. ಏನು ಮಾಡಬೇಕು, ಏನು ಮಾಡಬಾರ್ದು, ಎಷ್ಟು ಕೇರ್ಫುಲ್ ಹಂಗೆ ಮಾಡಬೇಕು, ಈ ಥರದ ವಿಚಾರಗಳೆಲ್ಲ ನಿಮ್ಮ ಜೊತೆಗೆ ನಡೆಯುವಂಥ ಸಂದರ್ಭ. ಸೊ ಅದರಿಂದ ಏನಾಗ್ತದೆ ನೋಡ್ರಿ, so you are going to celebrate your weekend. ಎದ್ರ ಸಲುವಾಗಿ ಅಂತಂತಂದ್ರೆ ನೀವು ಹಾರ್ಡ್ ವರ್ಕ್ ಮಾಡಿದ್ರ ಸಲುವಾಗಿ.
ಇಲ್ಲಿ ಈಗ ನಾವು ಏಂಜಲ್ ಮೆಸೇಜ್ ನೋಡೋಣ, ಈ ವಾರಕ್ಕಾಗಿ ಏನು ಹೇಳ್ತಾಳೆ ಅಂತಂದು ಹೇಳಿ. ಈ ವಾರದ ಎಂಡಿನೊಳಗೆ ನಿಮಗೆ ಯಾವ ಥರದ ವಿಷಯದ ಕಡೆ ನೀವು ಗಮನ ಕೊಡಬೇಕು ಅನ್ನೋದು. Okay, wish wisely. Use your wishes wisely to manifest your heart's desire and take practical steps towards making your dream comes true. Okay, so already you have taken a decision. ಯಾಕಂದ್ರೆ ಇಲ್ಲಿ ಏನು ಅನಿಸ್ತತಿ ಅಂತಂತಂದ್ರೆ, ಇದು 8 ನಂಬರ್ ಕಾರ್ಡ್. 8 ನಂಬರ್ ಕಾರ್ಡ್ ಅಂತಂತಂದ್ರೆ ಕೆಲವೊಂದು ಸರ್ತಿ ಮನುಷ್ಯನ ಪರಿಸ್ಥಿತಿ ಹೆಂಗಿರ್ತತಿ ಅಂತಂದ್ರೆ ಕೆಲಸದಿಂದ ನುಣುಚ್ಕೊಳ್ಳೋದು. ಬಟ್ ಹೆಂಗೈತಿ ಅಂತಂದ್ರೆ ನೀವು ಮನಸ್ಸು ಮಾಡಿದರೆ ನೀವಾಗಿನ ಹೊರಗೆ ಬರ್ಬೋದಾಗಿತ್ತು, ಬಟ್ ನೀವಾಗೆ ಹೊರಗೆ ಬರ್ತೀರಿ. ಇಲ್ಲೇ ನೋಡಿರಿ, ಮುಂದಿನ ಕಾರ್ಡ್ಸ್ ಎಲ್ಲವೂ ಚಲೋ ಅದಾವೆ. See, strategizing. When you gaze at the stars, you give yourself fairy focus. Your intuition will flow more freely and reveal what you need to know about your situation. Okay, ನಿಮಗೆ ನಿಮ್ಮ ಸಿಚುವೇಶನ್ ನಿಮಗೆ ಗೊತ್ತ ಆದ ತಕ್ಷಣನ ನೀವು ಒಂದು ಸೀರಿಯಸ್ ಸ್ಟೆಪ್ ತಗೋತೀರಿ. ಸೊ ಈ ವಾರದೊಳಗೆ ಹೆಂಗಂತಂದ್ರೆ you feel more intuitive, emotional maturity ಬಂದಂಗೆ ನಿಮಗೆ ಗೊತ್ತಾಕತಿ. ನಾ ರಿಸೋರ್ಸ್ಫುಲ್ ಅದೇನಿ, ನಾ ಏನಾದರೂ ಕ್ರಿಯೇಟ್ ಮಾಡಬಹುದು ಅಂತಂದು ಹೇಳಿ. ಅಂದರೆ ನಿಮಗೆ ಇದರ ಅರ್ಥ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಬರ್ತದೆ ಈ ವಾರಾಂತ್ಯದೊಳಗೆ. ಸೊ ಈಗ ಎರಡನೇ ಅಂದರೆ ಪೃಥ್ವಿ ತತ್ವದ ರಾಶಿಗಳನ್ನು ನೋಡೋಣ. ಸೊ ಪೃಥ್ವಿ ತತ್ವ ರಾಶಿಗಳು ಅಂದರೆ ಎರಡನೇ ರಾಶಿ, ಆರನೇ ರಾಶಿ ಮತ್ತು 10. 2 ಅಂತಂತಂದರೆ ವೃಷಭ ರಾಶಿ, 6 ಅಂದರೆ ಕನ್ಯಾ ರಾಶಿ, 10 ಅಂದರೆ ಮಕರ ರಾಶಿ. Okay, so let us see ಈ ಮೂರು ರಾಶಿಗಳಿಗಾಗಿ ಈ ವಾರಾಂತ್ಯದೊಳಗೆ ಏನೆಲ್ಲ ಫೇಸ್ ಮಾಡುವಂಥ ಸ್ಥಿತಿಗತಿಗಳು ಬರಬಹುದು.
So bottom of the deck, Six of Cups. So little confusion is there. So ಈಗ ಪೃಥ್ವಿ ತತ್ವದ ರಾಶಿಯವರಿಗಾಗಿ ಇದೇನು ರೀಡಿಂಗ್ ಇದೆ ಅಲ್ಲ, ಇದ್ರೊಳಗೆ ಕರೆಂಟ್ ಸೀನ್ ಹೆಂಗೈತಿ ಅಂತಂತಂದ್ರೆ 11ನೇ ರಾಶಿಯೊಳಗೆ ರಾಹುವಿನ ಜೊತೆ ಮರ್ಕ್ಯುರಿ ಆ್ಯಂಡ್ ವೀನಸ್. ಸೊ ನಾವೀಗ ನೋಡ್ತಾ ಇರೋದು ಪೃಥ್ವಿ ತತ್ವದ ರಾಶಿಯವರಿಗಾಗಿನ ವೃಷಭ ರಾಶಿ ವೀನಸ್, ಕನ್ಯಾ ರಾಶಿ ಮರ್ಕರಿ. ಸೊ ಅವೆರಡು ರಾಹುವಿನ ಜೊತೆ ಅದಾವೆ. ರಾಹು ಕ್ರಿಯೇಟ್ಸ್ ಇಲ್ಯೂಷನ್ ಏನೋ. ಅದಕ್ಕೆ ಇಲ್ಲಿ ಕಾರ್ಡ್ ಏನು ಬಾಟಮ್ ಆಫ್ the deck ಏನೈತಿ ಅಂತಂತಂದ್ರೆ ಇಲ್ಲೇ ಕನ್ಫ್ಯೂಷನ್, ಅಂದರೆ ಇಮೋಷ್ನಲ್ ಲೈಫ್ದೊಳಗೆ ಕನ್ಫ್ಯೂಷನ್ ಕ್ರಿಯೇಟ್ ಆಗುವಂಥದ್ದು, ಯಾವ್ದು ಚೂಸ್ ಮಾಡಲಿ ಯಾವ್ದು ಬಿಡಲಿ. ಇದು ಬಹುತೇಕ ನಿಮ್ಗೆ ನಿಮ್ಮ ಪ್ರೊಫೆಷನಲ್ ವಿಷಯದೊಳಗೂ ಆಗಬಹುದು. ಒಮ್ಮೆನ ಮಲ್ಟಿಪಲ್ ಚಾಯ್ಸಸ್ ಬಂದು ಅಂತಂತಂದ್ರೆ, ಅಪಾರ್ಚುನಿಟೀಸ್ ಬಂದು ಅಂತಂದ್ರೆ you will get confused. ನಿಮಗೆ ಅನ್ನಿಸ್ಬೋದು ನಾ ಎಲ್ಲೋ ಟ್ರ್ಯಾಪ್ ಆಗೇನಿ, ಇದು ಖರೆ ಐತೋ ಸುಳ್ಳೈತೋ, ಈ ಥರದ ವಿಚಾರ ನಿಮ್ಮಲ್ಲಿ ನಡೆಯುವಂಥ ಚಾನ್ಸಸ್ ಜಾಸ್ತಿ. ಅದಕ್ಕೇನು ಇಲ್ಲೇನು ಹೇಳ್ತೈತಿ ಅಂತಂದ್ರೆ ನಿಮ್ಮ ಇಂಟ್ಯೂಷನ್ ನಿಮಗೆ ಏನು ಹೇಳ್ತೈತಿ ನೀವು ಅದ್ರ ಮೇಲೆ ಅದನ್ನು ನಂಬ್ರಿ ಅಂತ. ಯಾಕಂದ್ರೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಬರುವಂಥ ಚಾನ್ಸಸ್ ಅದಾವ. ಆದ್ರೆ ಈಗ ಸದ್ಯ ಕಾರ್ಡ್ ಇಲ್ಲೆಲ್ಲ ಈ ಡಿಸ್ಪ್ಲೇ ಆಗಿರೋ ಕಾರ್ಡ್ ಏನು ತೋರಿಸ್ತಾವ ಅಂದ್ರೆ ಬರೀ ನಿಮ್ಮ ಇಮೋಷ್ನಲ್ ಲೈಫ್ ತೋರಿಸ್ತಾವೆ. ನಿಮ್ಮ ಇಮೋಷ್ನಲ್ ಲೈಫ್ದೊಳಗೆ ಏನಾದರೂ ಒಂದು ಹೊಸ ಬೆಳವಣಿಗೆ, ಯಾವುದಾದ್ರೂ ಒಂದು ಹೊಸ ರಿಲೇಷನ್ಶಿಪ್ ನಿಮ್ಮನ್ನು ಹುಡ್ಕೊಂಡು ಬರೋದಾಗಲಿ, ಅಥವಾ ನೀವು ಮ್ಯಾರೇಜದ ಏಜ್ ಆಗಿದ್ದರೆ ಮುಂದ್ಗಡೆಯಿಂದ ನಿಮಗೇನಾದರೂ ಪ್ರಪೋಸಲ್ ಬರುವಂಥದ್ದು, ಆಮೇಲೆ ಸೆಲೆಬ್ರೇಷನ್ ಮಾಡುವಂಥದ್ದು, ಸೋಷಿಯಲೈಸ್ ಆಗುವಂಥದ್ದು. ಯಾಕಂದ್ರೆ Venus and Mercury in 11th house, 11th house ನಿಮ್ಮ ನೆಟ್ವರ್ಕ್ ತೋರಿಸ್ತತೆ. ಸೊ ನಿಮ್ಮ ಫ್ರೆಂಡ್ಸ್ ಗ್ರೂಪ್ದೊಳಗೆ ನೀವು ಎಂಜಾಯ್ ಮಾಡುವಂಥ ಚಾನ್ಸಸ್ are more. ಆದರೆ ಇನ್ ಬಿಟ್ವೀನ್ ನಿಮಗೆ ಅನ್ನಿಸ್ಬೋದು ನಾ ಎಲ್ಲೋ ಟ್ರ್ಯಾಪ್ ಆಗಾಕತ್ತಾನೆ ಅನ್ನೋದು, because of that devil energy ಏನೋ ನಿಮಗೆ ಅನ್ನಿಸ್ಬೋದು ನಾ ಎಲ್ಲರ ಟ್ರ್ಯಾಪ್ ಆಗಾಕತ್ತಾನೆ ಅಥವಾ ನನ್ನ ಯಾರೋ ಟ್ರ್ಯಾಪ್ ಮಾಡಾಕತ್ತಾರ ಅಂತ ನಿಮಗೆ ಅನ್ನಿಸ್ಬೋದು. ಆ ಥರದ ಮಾನಸಿಕ ಬೆಳವಣಿಗೆ ಆಗ್ಬೋದು because of Rahu ಏನೋ. ಯಾಕಂದ್ರೆ ಮರ್ಕ್ಯುರಿ ಜೊತೆ ಇದ್ದಾಗ ಮರ್ಕ್ಯುರಿ ನಿಮ್ಮ ಥಾಟ್ ಪ್ಯಾಟರ್ನ್, ನಿಮ್ಮ ಥಾಟ್ ಪ್ಯಾಟರ್ನ್ದೊಳಗೆ ಆ ಥರದ ವಿಷಯಗಳು ಆಗುವಂಥವು, ಆ ಥರದ ವಿಷಯಗಳನ್ನು ನೀವು ಆ ಥರದ ವಿಷಯಗಳು ನಿಮ್ಮ ಜೋಡಿ ಆಗುವಂಥ ಸಂದರ್ಭ ಜಾಸ್ತಿ. ಇಮೋಷ್ನಲ್ ಲೈಫ್ದೊಳಗೆ ಹೊಸ ರಿಲೇಷನ್ಶಿಪ್ಸ್ ಬಂದು ನಿಮ್ಮ ಮನೆಯವರೆಗೂ ಪ್ರಪೋಸಲ್ಸ್ ಬರುವಂಥ ವಿಷಯಗಳು ಆಗಬಹುದು. ಅಂದರೆ ಈಗಾಗಲೇ ನೀವು ಈಗಾಗಲೇ ಎಲ್ಲಾದರೂ ರಿಲೇಷನ್ದೊಳಗೆ ಇದ್ದರೂ ಸಹಿತ ಆ ರಿಲೇಷನ್ ಮದುವೆಯೊಳಗೆ ಕನ್ವರ್ಟ್ ಆಗುವಂಥ chances are there. But devil ಏನು ತೋರಿಸ್ತತಿ ಅಂತಂತಂದ್ರೆ ಡಿಪ್ರೆಷನ್ನು ಆಗ್ಬೋದು. ಕೆಲವೊಂದು ಇಲ್ಲಿ ಟ್ರ್ಯಾಪ್ಡ್ ಹೆಂಗೆ ಎನರ್ಜಿ ಐತಲ್ಲ ಹಂಗೆ ನಿಮ್ಗೆ ಯಾವುದಾದ್ರೂ ಕೆಲವೊಬ್ಬರಿಗೆ ಈ ಥರದ ಪ್ರಪೋಸಲ್ಸ್ ಮನೆಯವರೆಗೂ ಬರುವಂಥ ಚಾನ್ಸಸ್. ಬಟ್ ಕೆಲವೊಬ್ಬರಿಗೆ ವೀನಸ್ ಅಂದರೆ ನಿಮ್ಮ ಭೌತಿಕ ಸುಖ ಮತ್ತು ನಿಮ್ಮ ವೈಯಕ್ತಿಕ ಸಂಬಂಧಗಳು, ವೈಯಕ್ತಿಕ ಸಂಬಂಧಗಳಲ್ಲಿ ಏನಾದರೂ ಸೀಕ್ರೆಟ್ಸ್ ಹೊರಗೆ ಬೀಳುವಂಥದ್ದನ್ರಿ, ಓಕೆ, ಹೊರಗೆ ಬೀಳುವಂಥದ್ದನ್ರಿ, ಅಥವಾ ರಿಲೇಷನ್ಸ್ ಬದಲಾಗಿ ನಿಮಗೆ ಆಬ್ಸೆಷನ್ ಕ್ರಿಯೇಟ್ ಆಗೋದು, ಅಥವಾ ರಿಲೇಷನ್ ಈಗಾಗಲೇ ಸರಿ ಇರಲಿಲ್ಲ ಅಂತಂತಂತಂದ್ರೆ ಡಿಪ್ರೆಷನ್ ಆಗುವಂಥದ್ದು, ನಿಮಗೇನಾದರೂ ಚೀಟ್ ಆಗುವಂಥದ್ದು, ಈ ಥರದ ವಿಷಯಗಳು ನಡೆಯುವಂಥದ್ದು, ಈ ಥರದ ವಿಷಯಗಳು ಈ ವಾರಾಂತ್ಯದೊಳಗೆ ನಿಮ್ಮ ಜೊತೆ ನಡೆಯಬಹುದು. So you be careful. ಯಾಕಂದ್ರೆ ಡೆವಿಲ್ ಎನರ್ಜಿ ಅಂದ್ರೆ ಒಂಥರ ರಾಹುವಿನ ಎನರ್ಜಿ. ರಾಹು ಏನು ಮಾಡ್ತಾನ ಅಂತಂತಂದ್ರೆ ಭೌತಿಕ ಸುಖಕ್ಕೆ ಬರೀ ತಲೆಲೇನ ವಿಚಾರ ಮಾಡೋದು, ಭೌತಿಕ ಸುಖಕ್ಕಾಗಿ ಏನೆಲ್ಲ ಮಾಡೋಕೆ ರೆಡಿ, ಆ ಥರದ ಎನರ್ಜಿ ಡೆವಿಲ್ ತೋರಿಸ್ತಾನೆ ಇಲ್ಲಿ. ಸೊ ಇಮೋಷ್ನಲ್ ಲೈಫ್ ಬದಲಾಗ ಅತಿಯಾಗಿ ವಿಚಾರ ಮಾಡಿ ಬರೀ ಇಡೀ ವಾರ ಎಲ್ಲ ಅದ್ರ ಹಿಂದಿನ ಟೈಮ್ ಕಳೆಯುವಂಥ ಎನರ್ಜಿ ತೋರಿಸ್ತೈತಿ ಇಲ್ಲಿ. ಅದಕ್ಕೆ ಎಷ್ಟಾಗ್ತೈತಿ ಅಷ್ಟು ನಿಮ್ಮ ಮಾನಸಿಕ ಆರೋಗ್ಯದ ಕಡೆಗೆ ನೀವು ಒಂಚೂರು ಲಕ್ಷ್ಯ ಇಡಬೇಕಷ್ಟೆ. ಈಗ ನಮಗೆ ಏಂಜಲ್ಸ್ ಏನು ಸಜೆಷನ್ ಕೊಡ್ತಾರ ಅಂತಂದು ಹೇಳೋಣ. ಈ ವಾರ ನಾವು ಯಾವ ವಿಷಯದ ಮೇಲೆ ಫೋಕಸ್ ಮಾಡಬೇಕು? Shine from within. Looks are only skin deep. True beauty shines from within, and it's time for you to shine. This is the time for self acceptance and for revealing the true beauty. ನೋಡ್ರಿ ಇಲ್ಲಿ ಡೆವಿಲ್ ಏನಂತೈತಿ ಅಂತ, ಡೆವಿಲ್ ಮೀನ್ಸ್ ಅತಿಶಯೋಕ್ತಿ, ಎಲ್ಲದ್ರೊಳಗೂ ಅತಿ ಮಾಡೋದು. ಓಕೆ, ಅದನ್ನು ತೋರಿಸ್ತೈತಿ. ಸಿ, ಈ ಥರದ ಬೆಳವಣಿಗೆ ಏನೈತಲ್ಲ, this is not a true beauty ಅಂತ ಹೇಳಾಕತ್ತೈತೆ ಅದು. Go outside. It's time to go outside. Time into the powerful peace of nature wherever you are and feel at one with your habitat. Okay, 11ನೇ ರಾಶಿ ನಿಮಗಾಗಿ ಆಕ್ಟಿವೇಟ್ ಆಗೈತೆ. ಯಾಕಂದ್ರೆ because of Venus and Mercury. So what she is saying, ಏನೋ ಗೋ ಔಟ್ಸೈಡ್. ಆದರೆ ಹೆಂಗೈತಿ ಅಂತಂತಂದ್ರೆ ಮಿಂಚು, ಅದೇನೋ ಹೇಳ್ತಾರಲ್ಲ, all glittery things are not gold ಅಂತಂದು ಹೇಳಿ, ಆ ಥರ. ಸೊ ನಿಮ್ಮಲ್ಲಿ ನಿಮಗೆ ಕಂಟ್ರೋಲ್ ಇರಲಿ ಅಂತ ಇದರ ಅರ್ಥ. ಯಾಕಂದ್ರೆ ನೀವು ಈ ಮೂರು ರಾಶಿಯವರು ಈ ಸಾರಿ ಏನೇ ಮಾಡಿದರೂ ನೀವು ಸೋಷಿಯಲೈಸ್ ಆಗೋದು ಗ್ಯಾರಂಟಿ. ಈ ವೀಕ್ ಹೊರಗಡೆ ಹೋಗೋದು, ಫ್ರೆಂಡ್ಸ್ ಜೊತೆ ಸುತ್ತಾಡೋದು, ಯಾರಾದರೂ ಹೊಸದಾಗಿ ಪರಿಚಯ ಆಗೋದು, ನಿಮಗೆ ಇಲ್ಲ ಸಲ್ಲದ ಕಲ್ಪನೆಗಳು ಹುಟ್ಕೊಳ್ಳೋದು, ಅದ್ರ ಬದಲಾಗಿ ಆಬ್ಸೆಷನ್ ಆಗೋದು. See, this is a general reading. ಇದು ಒಂದೇ ಥರ ಅಪ್ಲೈ ಅಂತಂತ ಆಗೋದಿಲ್ಲ. ಕೆಲವೊಬ್ಬರಿಗೆ ಒಳ್ಳೇದಂತ ತೋರಿಸ್ಬೋದು. ಅಂತಂದ್ರೆ ಈಗಾಗಲೇ ರಿಲೇಷನ್ಸ್ ಇರಬಹುದು. ಸೊ ಅದಕ್ಕೆ ತಕ್ಕಂಗೆ ಮನೆಯವರೆಗೂ ಪ್ರಪೋಸಲ್ಸ್ ಬರ್ಬೋದು. ಈಗ ಯಾರಿಗಾದರೂ ರಿಲೇಷನ್ಸ್ ಇರ್ಬೋದು, ಅದರೊಳಗೆ ನೀವು ಆಬ್ಸೆಷನ್ ಕ್ರಿಯೇಟ್ ಆಗಬಹುದು. ಈ ಥರದ ಘಟನೆಗಳು. ಓಕೆ, ಸೊ ತಮಗೆ ಈ ರೀಡಿಂಗ್ ಇಷ್ಟ ಆದಲ್ಲಿ ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.